ಹಳ್ಳಿಗಳ ಹೊಲ, ಬದು, ಬೀಳು, ಕೆರೆ ಆವರಣ, ಅರಣ್ಯ ಹೀಗೆ ಎಲ್ಲೆಂದರಲ್ಲಿ ಸಮೃದ್ಧವಾಗಿ ಬೆಳೆಯುವ ಇದನ್ನು ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ತಂಗಡಿ ಗಿಡ, ಆವರಿಕೆ ಗಿಡ, ಹೊನ್ನಾವರಿಕೆ ಗಿಡ ಅಂತ ಕರೀತಾರೆ. ನಾವು ನಮ್ಮ sira ಭಾಗದಲ್ಲಿ ತಂಗ್ಟೆ ಗಿಡ ಅಂತ ಕರಿತೀವಿ. ನನ್ನ ಬಾಲ್ಯ ಅಥವಾ ಶಾಲಾ ದಿನಗಳಲ್ಲಿ ಈ ಗಿಡದೊಟ್ಟಿಗೆ ನನ್ನ ಮುಂಜಾನೆ ಕೂಡ ಶುರುವಾಗ್ತಿತ್ತು, ಈ ಗಿಡದೊಟ್ಟಿಗೆ ನನ್ನ ಸಂಜೆ ಕೂಡ ಮುಕ್ತಾಯ ಆಗ್ತಿತ್ತು. ಅದು ಹೇಗಪ್ಪ ಅಂದರೆ, ಈ ಸೊಪ್ಪನ್ನ ನಿತ್ಯ ಕೊಯ್ಕೊಂಡು ಬಂದು ದನಿನಡಿಗೆ ಹಾಕಬೇಕಾಗಿತ್ತು. ಆ ದನ ಗಂಜು ಒಯ್ದು ಸಗಣಿ ಇಕ್ಕಿ ಮಲಗಿದ್ದು ಬೆಳಗ್ಗೆ ಎದ್ದಾಳ್ತವಲ್ಲ, ಆಗ ಈ ಸೊಪ್ಪನ್ನು ತಟ್ಟಿನಲ್ಲಿ ತುಂಬಿ ತಿಪ್ಪಗೆ ಹಾಕೋದು ನನ್ನದೇ ಕೆಲಸ ಆಗಿತ್ತು. ಸಂಜೆ ವೇಳೆ ಎಮ್ಮೆ ಹೊಡ್ಕೊಂಬರ್ಬೇಕಾದ್ರೆ ಇದನ್ನು ಒಂದು ಹೊರೆ ಕೊಯ್ಕೊಂಡು ಬರುವಂಥದ್ದು ನನ್ನದೇ ಕೆಲಸ ಆಗಿತ್ತು. ಈ ಸೊಪ್ಪನ್ನು ದನಿನಡಿಗೆ ಹಾಕಿದಾಗ ಅವುಗಳು ಮಲಗಲಿಕ್ಕೆ ಮೆತ್ತನೆಯ ಹಾಸಿಗೆ ಆದರೆ ಅದರ ಗಂಜು ಮತ್ತು ಸಗಣಿ ಸೇರ್ಕೊಂಡು ಈ ಸೊಪ್ಪಿನೊಟ್ಟಿಗೆ ತಿಪ್ಪೆ ಸೇರ್ತಿದ್ದಿದ್ದರಿಂದ ಉತ್ತಮವಾದ ಕಾಂಪೋಸ್ಟ್ ಗೊಬ್ಬರ ಕೂಡ ಆಗ್ತಾಯಿತ್ತು. ಹೀಗಾಗಿ ನನ್ನ ಬಾಲ್ಯದ ಒಡನಾಡಿಯಾದ ಈ ಗಿಡದ ಜೊತೆಗೆ ತುಂಬ ಆಟ ಕೂಡ ಆಡ್ತಾಯಿದ್ದೆ. ಇದನ್ನು ಕಡ್ಡಿನ ಮುರ್ಕೊಂಡು ನನ್ನ ತೋರ ಬೆರಳ ಸಂದಿಯಲ್ಲಿ ಇಟ್ಕೊಂಡು ಅದು ನನ್ನ ಬೀಜದೋರಿ ಅನ್ನೋ ರೀತಿಯಲ್ಲಿ ಆಟ ಆಡ್ತಾಯಿದ್ದೆ. ತದನಂತರ ಕಾಲೇಜು ದಿನಗಳಲ್ಲಿ ಈ ಗಿಡದ ಬಗ್ಗೆ ಒಂದು ಪದ್ಯ ಕೂಡ ಬರೆದಿದ್ದೆ. ಅದು ಯಾವ ರೀತಿ ಆರಂಭ ಆಗ್ತಿತ್ತಪ್ಪ ಅಂದರೆ, ತಂಗ್ಟೆ ಗಿಡದ ಕಡ್ಡಿಗಳು ನನ್ನ ತೋರ ಬೆರಳ ಸಂದಿಯಲ್ಲಿ ಬೀಜದ ಹೋರಿಗಳು ಅಂತಲೇ ಆರಂಭ ಆಗಿತ್ತು. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಹೀಗೆ ನನ್ನ ತೋರ ಬೆರಳ ಸಂದಿನಲ್ಲಿ ಅದನ್ನು ಕಡ್ಡಿಯನ್ನು ಇಟ್ಕೊಂಡು ಇದು ಬೀಜದೋರಿ ಅಂತ ಹೇಳಿ ಆಟ ಆಡ್ತಾ ಇದ್ದೆ. ಸ್ನೇಹಿತರೆ, ನನ್ನ ಬಾಲ್ಯದ ದಿನಗಳಲ್ಲಿ ಈ ಗಿಡದ ಜೊತೆಗೆ ಆಡಿದ್ದನ್ನು ನೆನಪನ್ನು ಹಂಚ್ಕೊಳ್ಳೋದು ಈ ವಿಡಿಯೋ ಉದ್ದೇಶ ಅಲ್ಲ. ಇದು ನಿಜಕ್ಕೂ ಕೂಡ ಒಂದು ಔಷಧೀಯ ಗುಣ ಇರುವಂತಹ ಸಸ್ಯ. ಈ ಗಿಡದ ಪ್ರತಿಯೊಂದು ಭಾಗವೂ ಕೂಡ ಉಪಯುಕ್ತ. ಮಧುಮೇಹಕ್ಕೆ ಈ ಗಿಡ ಒಳ್ಳೆಯ ಮದ್ದು ಅಂತ ಹೇಳ್ತಾರೆ. ಈ ಗಿಡದ ಚಕ್ಕೆಯನ್ನು ಅಡಿಕೆಯ ಬದಲಾಗಿ, ಅಂದರೆ ಅಡಿಕೆ ಇರಲಿಲ್ಲ ಎಲೆ ಅಡಿಕೆ ಹಾಕ್ಕೊಳ್ಳೋರಿಗೆ ಅಂದ್ಕೊಳ್ಳಿ, ಆಗ ಅಡಿಕೆ ಬದಲಾಗಿ ಇದರ ಚಕ್ಕೆಯನ್ನು ಸುಲಿದು ವೀಳ್ಯದೆಲೆ ಜೊತೆಗೆ ತಾಂಬೂಲ ರೀತಿ ಜಗಿತಾ ಇದ್ದರು. ಈಗಲೂ ಕೂಡ ಅಡಿಕೆ ಬೇಯಿಸೋರು ತಮ್ಮ ಮನೆಗಿಟ್ಕೊಳ್ಳುವಂಥ ಅಡಿಕೆಗೆ ಇದರ ಚಕ್ಕೆಯನ್ನು ಹಾಕಿ ಬೇಯಿಸ್ತಾರಂತೆ. ಯಾಕೆಂದರೆ ಒಳ್ಳೆ ಹದವಾಗಿ ಬೇಯ್ತದೆ ಮತ್ತು ಅದಕ್ಕೆ ಒಳ್ಳೆ ಬಣ್ಣ ಬರ್ತದೆ ಅನ್ನೋದು ಕಾರಣ ಹೇಳ್ತಾರೆ. ಈ ಗಿಡದ ಹೂವಿನ ದಳಗಳನ್ನು ಬಿಡಿಸಿ ಚಹಾ ಮಾಡ್ಕೊಂಡು ಕುಡಿತಾರೆ. ಕೆಲವೊಮ್ಮೆ ಹಸಿ ಹೂವಿನ ದಳಗಳನ್ನು ಹಾಕಿ ಚಹಾ ಮಾಡ್ತಾರೆ, ಕೆಲವೊಮ್ಮೆ ಒಣಗಿಸಿಟ್ಕೊಂಡು ನಿರಂತರವಾಗಿ ಚಹಾ ಮಾಡ್ಕೊಂಡು ಕುಡಿತಾರೆ. ಆ ಚಹಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಈ ಗಿಡದ ಚಕ್ಕೆ ಹಿಂದೆ ವಿದೇಶಕ್ಕೆ ರಫ್ತಾಗ್ತಿತ್ತಂತೆ. ಅಲ್ಲದೆ ನಮ್ಮ ಭಾರತದಲ್ಲೂ ಕೂಡ ಉತ್ತಮ ಮಾರುಕಟ್ಟೆಯನ್ನು ಹೊಂದಿತ್ತು ಅಂತ ಹೇಳ್ತಾರೆ. ಆ ಚಕ್ಕೆಯಿಂದ ಏನು ಮಾಡ್ತಿದ್ರಪ್ಪ ಅಂದರೆ, ಈ ಚರ್ಮವನ್ನು ಹದ ಮಾಡಲಿಕ್ಕೆ ಇದರ ಚಕ್ಕೆಯನ್ನೇ ಬಳಸಿ ಹದ ಮಾಡ್ತಿದ್ರಂತೆ. ಆಗ ಚರ್ಮದ ಗುಣಮಟ್ಟ ಹೆಚ್ಚಾಗ್ತಿತ್ತು, ಚರ್ಮದಿಂದ ಮಾಡುವಂತಹ ಉತ್ಪನ್ನಗಳ ಗುಣಮಟ್ಟ ಹೆಚ್ಚುತ್ತಿತ್ತು ಅಂತ ಹೇಳ್ತಾರೆ. ಹಿಂದೆ ಇದರ ಚಕ್ಕೆಯನ್ನು ತೆಗೆದು ಅದನ್ನು ವಿದೇಶಗಳಿಗೆ ರಫ್ತು ಮಾಡುವ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸಿಕೊಡುವಂತಹ ಜನ ನಮ್ಮ sira ಭಾಗದಲ್ಲೇ ಇದ್ದರು. ಅವರನ್ನು ಈಗಲೂ ಕೂಡ ಚಕ್ಕೆ ವಂಶಸ್ಥರು ಅಂತ ಕರೀತಾರೆ. ಉದಾಹರಣೆಗೆ ಚಕ್ಕೆ ತಿಮ್ಮಜ್ಜನವರು ಅನ್ನೋರು ನಮ್ಮೂರಲ್ಲಿದ್ದರು.
ಸದಾ ಹಸಿರಾಗಿರುವ ಈ ಗಿಡ ಅಕ್ಟೋಬರ್ ನವೆಂಬರ್ನಲ್ಲಿ ಹೂ ಬಿಟ್ಟು ಇನ್ನಷ್ಟು ಕಂಗೊಳಿಸ್ತಾ ಇರ್ತದೆ. ಗಂಡಸರ ಲೈಂಗಿಕ ದೌರ್ಬಲ್ಯಕ್ಕೂ ಈ ಗಿಡದಲ್ಲಿ ಮದ್ದಿದೆ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ತಂಗ್ಟೆ ಗಿಡದ ಬೇರನ್ನು ನೆರಳಿನಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಹಾಲಿನಲ್ಲಿ ಬೆರೆಸಿ ನಿತ್ಯ ಸೇವನೆ ಮಾಡೋದ್ರಿಂದ ಪುರುಷರ ಲೈಂಗಿಕ ದೌರ್ಬಲ್ಯ ದೂರವಾಗ್ತದೆ ಅಂತಲೂ ಹೇಳ್ತಾರೆ. ಮುಖದಲ್ಲಿನ ಕಪ್ಪು ಕಲೆ, ಗಾಯದ ಕಲೆ ಇದ್ದರೆ ಆ ಜಾಗಕ್ಕೆ ಇದರ ಸೊಪ್ಪನ್ನು ಹೂವನ್ನು ಅರ್ದು ಹಚ್ಚೋದ್ರಿಂದ ಆ ಕಲೆ ಮಾಯವಾಗ್ತದೆ ಅಂತಲೂ ಹೇಳ್ತಾರೆ. ನಮ್ಮ ಪಕ್ಕದ ತಮಿಳುನಾಡಿನಲ್ಲಿ ಇದರ ಎಳೆಯ ಚಿಗುರಿನಿಂದ ರಸಂ ಮಾಡುವಂತಹ, ಇದರ ಹೂವು ಮೊಗ್ಗಿನಿಂದ ಪಲ್ಯ ಮಾಡುವಂತಹ ರೆಸಿಪಿಗಳು ಕೂಡ, ಅಂದರೆ ಅಡುಗೆ ಐಟಮ್ಗಳು ಕೂಡ ಇವೆ ಅಂತೇಳಿ ಹೇಳ್ತಾರೆ. ನಿಮಗೂ ಕೂಡ ಈ ಗಿಡದ ಜೊತೆಗೆ ಆಕರ್ಷಣೆ ನೆನಪುಗಳಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವು Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡಿದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.